ರೈತರ ಹೋರಾಟಕ್ಕೆ ಕೊನೆಗೂ ಗೆಲುವು ಸಿಕ್ಕಿದೆ, ಸರ್ಕಾರದಿಂದ ಬಂದಿದೆ ಗುಡ್ ನ್ಯೂಸ್. ಏನಿದು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಕೊನೆದಲ್ಲಿ ನೋಡೋಣ. ಹಾಗೂ ಪೂರ್ತಿ ಕರ್ನಾಟಕವನ್ನು ರಜೆ ನೀಡಲಾಗುವುದು ನಾಳೆ ಸೋಮವಾರದಂದು. ನಿಜವಾಗ್ಲೂ ಏನೆಲ್ಲ ಶುರು ಇರುತ್ತೆ, ಏನಾದರೂ ಬಂದಿರುತ್ತೆ ಅಂತ ಕಂಪ್ಲೀಟ್ ಆಗಿ ನೋಡೋಣ. ಹಾಗೂ ಗೃಹಲಕ್ಷ್ಮಿ ಯೋಜನೆ 23 ಹಾಗೂ 24ನೇ ಕಂತಿನ ಹಣ ಇನ್ನೂ ಆದರೂ ಬಂದಿಲ್ಲ ಅಂತ ಹಲವಾರು ಜನರು ಹೇಳ್ತಾ ಇದ್ರು. ಅದಕ್ಕಾಗಿ ಸದಾ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಡೈರೆಕ್ಟ್ ಆಗಿ ನಿಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೂ ಯಾರೆಲ್ಲ ರೇಷನ್ ಕಾರ್ಡ್ ಬಳಸ್ತಿದ್ರು ನೋಡಿ, ಈ ಒಂದು ಪಟ್ಟಿ ಬಂದಿದೆ, ಅದರಲ್ಲಿ ನಿಮ್ಮ ಹೆಸರಿದ್ರೆ ಇನ್ಮುಂದೆ ನಿಮಗೆ ರೇಷನ್ ಸಿಗಲ್ಲ. ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆಯಲ್ಲಿ ತಿಂಗಳಿಗೆ 3000, ಅದೇ ರೀತಿ 1500 ರೂಪಾಯಿಯನ್ನು ನೀವು ಸಹಿತ ಪಡೆದುಕೊಳ್ಬೋದು. ಅರ್ಜಿ ಹೇಗೆ ಸಲ್ಲಿಸ್ಬೋದು ಅಂತ ಕಂಪ್ಲೀಟ್ ಆಗಿ ನಾವು ತಿಳಿದುಕೊಳ್ಳೋಣ. ಹಾಗೂ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಬಳಸ್ತಿದ್ದವ್ರಿಗೆ ಒಂದು ಶಾಕಿಂಗ್ ಸುದ್ದಿ, ಬೇಗನೆ ಈ ಒಂದು ನೀವು ಕೆಲಸವನ್ನು ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎರಡೂ ಬಂದ್ ಆಗ್ಬೋದು. ಅದೇ ರೀತಿ ಇಂದಿರಾ ಕಿಟ್ಟಲ್ಲೂ ಸದಾ ಹಲವಾರು ಬದಲಾವಣೆಗಳನ್ನು ತಂದಿದ್ದಾರೆ. ಇವತ್ತು ಏನೆಲ್ಲ ಹೊಸ ಸುದ್ದಿಗಳು ಬಂದಿದೆ, ಹೊಸ ನಿಯಮ ಬಂದಿದೆ, ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಬ್ಬರಿಗೂ ಸಹಿತ ಒಂದು ಗುಡ್ ನ್ಯೂಸ್ ಸಹಿತ ಸಿಗ್ತಾ ಇದೆ ಈ ಒಂದು ವಿಡಿಯೋದಲ್ಲಿ. ಅದೇ ರೀತಿ ಗೆಳೆಯರೆ, ಬನ್ನಿ ಈಗ ಮೊದಲನೇ ಸುದ್ದಿಯನ್ನು ನಾವು ನೋಡೋಣ. ಮೊದಲನೇ ಸುದ್ದಿ ಏನಂದರೆ ರೈತರಿಗಾಗಿ ಬಂದಿದೆ. ಹೌದು, ರೈತರ ಹೋರಾಟಕ್ಕೆ ಈಗ ಕೊನೆ ಸಿಕ್ಕಿದೆ ಎಂದು ಸರ್ಕಾರ ಘೋಷಣೆ ಮಾಡಿದೆ. ಏನೆಲ್ಲ ರೈತರಿಗೆ ಕಡ್ಡಾಯವಾಗಿ ಸಿಕ್ಕಿದೆ ಅಂತ ನಾವು ಕಂಪ್ಲೀಟ್ ಆಗಿ ನೋಡೋದಾದರೆ, ಕಬ್ಬು ಬೆಳೆಯುವ ರೈತರಿಗೆ ಒಂದು ಹೋರಾಟ ನಡೀತಾ ಇದೆ ಬೆಳಗಾವಿಯಲ್ಲಿ, ಅಕ್ಕಪಕ್ಕ ಜಿಲ್ಲೆಯಲ್ಲಿ. ಈಗ ಸಿದ್ದರಾಮಯ್ಯರು ಒಂದು ಘೋಷಣೆಯನ್ನು ಮಾಡಿದ್ದಾರೆ. ರೈತರ ಹೋರಾಟಕ್ಕೆ ಗೆಲುವು, ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ನೀಡಲು ಸರ್ಕಾರ ಮಹತ್ವದ ನಿರ್ಧಾರವನ್ನು ಕರ್ನಾಟಕ ಸರ್ಕಾರ ಕೈಗೊಂಡಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಪ್ರತಿ ಟನ್ಗೆ ನೀಡುವ 3300 ರೂಪಾಯಿಯಲ್ಲಿ ಕಾರ್ಖಾನೆಯಿಂದ 3250 ರೂಪಾಯಿ ನೀಡಬೇಕು. ಉಳಿದಂತೆ ಸರ್ಕಾರದಿಂದ 50 ರೂಪಾಯಿ ಸಬ್ಸಿಡಿ ನೀಡಲು ನಿರ್ಧಾರ ಮಾಡಲಾಗಿದೆ. ಈ ಮೊತ್ತ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸುವುದಕ್ಕಾಗಿ ಇದು ರೈತರ ಹೋರಾಟಕ್ಕೆ ಸಿಕ್ಕ ಜಯವಾಗಿದೆ ಅಂತ ತಿಳಿಸಿದ್ದಾರೆ. ನಿಮಗೂ ಸಹಿತ ಈ ಒಂದು ಸರ್ಕಾರದಿಂದ ಬಂದ ತೀರ್ಮಾನದಿಂದ ಖುಷಿ ಆಯ್ತಾ ಇಲ್ವಾ ಅಂತ ನಮಗೆ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಅದೇ ರೀತಿ ನಾಳೆ ಸೋಮವಾರ ಶಾಲಾ ಮತ್ತು ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಬಹುದು ಎಂದು ಸಂಶಯ ಬಂದಿದೆ. ಯಾಕಂದರೆ ಈ ಒಂದು ತಿಂಗಳಲ್ಲಿ ಹಲವಾರು ರಜೆಗಳು ಬಂದಿದೆ. ಈಗ ರೈತರ ಹೋರಾಟಕ್ಕೆ ತುಂಬಾನೇ ಜಾಸ್ತಿ ಆಗ್ತಾ ಇದೆ, ಹೋರಾಟ ನಿಲ್ತಾ ಇಲ್ಲ ಅಂತ ಹೇಳಿ ಒಂದು ಸಂಶಯ ಸಹಿತ ಬಂದಿದೆ. ಸರ್ಕಾರದಿಂದ ಕರ್ನಾಟಕ ಬಂದ್ ಇದೇ ಸೋಮವಾರದಂದು ಅಂತ ತಿಳಿಸಿದ್ದಾರೆ. ಇನ್ನೂ ಈ ಒಂದು ಬಂದನ್ನು ಕನ್ಫರ್ಮ್ ಆಗಿಲ್ಲ. ಇಂದು ಸಂಜೆ ನಡೆಯುವ ಸಭೆಯಲ್ಲಿ ಕನ್ಫರ್ಮ್ ಆಗಿ ನಿಮಗೆ ಮಾಹಿತಿಯನ್ನು ನೀಡ್ತಾರೆ. ಅಲ್ಲಿಂದ ಮಾಹಿತಿ ಬಂದ ತಕ್ಷಣ ನಾವು ಸಹಿತ ನಿಮಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮ್ ನೀಡ್ತೇವೆ. ಅದಕ್ಕಾಗಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಕಂಪ್ಲೀಟ್ ಮಾಹಿತಿ ಸಂಜೆ ಸಹಿತ ಸಿಗುತ್ತೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯನ್ನು ಪಡೆಯುವಂಥ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ 3 ಲಕ್ಷ ರೂಪಾಯಿವರೆಗೂ ಸಹಿತ ಸಾಲ ಸಿಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ನವೆಂಬರ್ 19ರಂದು ಒಂದು ಸಭೆ ನಡೆಯಲಿದೆ. ಈ ಒಂದು ಸಭೆಯಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಹಣವನ್ನು ಪಡೀತಿದ್ರು ನೋಡಿ, ಈಗ ಅವರೆಲ್ಲರನ್ನ ಸೇರಿ ಒಂದು ಸಂಘವನ್ನು ಮಾಡಲಾಗುವುದು. ಅದರಿಂದ ಕಡಿಮೆ ಬಡ್ಡಿ ದರದಲ್ಲಿ 3 ಲಕ್ಷ ರೂಪಾಯಿವರೆಗೂ ಸಹಿತ ನಿಮಗೆ ಸಾಲವನ್ನು ನೀಡಲಾಗುವುದು. ನೀವು ಸಹಿತ ಸಾಲವನ್ನು ಪಡೆದುಕೊಂಡು ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ಮನೆ ಬೆಳೆಸೋಕ್ಕೆ, ಎಲ್ಲದಕ್ಕೂ ಸಹಿತ ನೀವು ಬಳಸ್ಕೊಳ್ಬೋದು. ಕಂಪ್ಲೀಟಾಗಿ ಯಾವ ಥರ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂತ ನವೆಂಬರ್ 19ರಂದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲರ ಮುಂದೆ ಈ ಒಂದು ಘೋಷಣೆಯನ್ನು ಮಾಡಲಾಗುವುದು. ಅದೇ ರೀತಿ ತುಂಬ ದಿನದಿಂದ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, 5 ತಿಂಗಳಾದರೂ ಸಹಿತ ಹಣ ಬಂದಿಲ್ಲ ಎಂದು ತುಂಬ ಜನ ಹೇಳ್ತಾ ಇದ್ರು. ಇನ್ನೂ ಇದಕ್ಕೆ ಹಲವಾರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಎಂದೇ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಕೆಲವು ಗೃಹಲಕ್ಷ್ಮಿ ಯೋಜನೆ ಹಣ ಪಡೆದರೂ ಕೆಲವರು ಪಡೆದಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಸಭೆಯಲ್ಲಿ ತಿಳಿಸಿದ್ದಾರೆ. ಯಾರೆಲ್ಲ ಹಣವನ್ನು ಪಡೆದುಕೊಂಡು ಆದರೂ ಪಡೆದುಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ, ಅವರ ಬ್ಯಾಂಕ್ ಖಾತೆಯ ಪರಿಶೀಲನೆ ಮಾಡಲಾಗುವುದು. ಅದೇ ರೀತಿ 23, 24ನೇ ಕಂತಿನ ಹಣ ಮಾತ್ರ ಬಿಡುಗಡೆಯಾಗಿಲ್ಲ, ಉಳಿದ ಎಲ್ಲ ಹಣ ಸಹಿತ ಬಿಡುಗಡೆಯಾಗಿದೆ ಎಂದು ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಈ ಒಂದು 23, 24ನೇ ಕಂತಿನ ಹಣ ಇದೇ ನವೆಂಬರ್ 19ರ ಒಳಗಾಗಿ ಪ್ರತಿಯೊಬ್ಬರ ಖಾತೆಯಲ್ಲೂ ಸಹಿತ ಬರಲಿದೆ. ಹೌದು, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ರೆಗ್ಯುಲರ್ ಆಗಿ ತಿಂಗಳಿಗೆ 2000 ರೂಪಾಯಿ ಪಡೀತಿದ್ದಾರೆ ನೋಡಿ, ಅಂಥವರ ಖಾತೆಯಲ್ಲಿ ಈಗ ಎರಡು ಕಂತಿನ ಹಣ, ಟೋಟಲ್ 2000 ಪ್ಲಸ್ 2000, 4000 ರೂಪಾಯಿ ಜಮಾ ಆಗಲಿದೆ. ನಿಮಗೂ ಸಹಿತ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಎರಡು ಕಂತು ಮಾತ್ರ ಬಾಕಿ ಇದ್ದರೆ ಇದೇ ನವೆಂಬರ್ 19ರ ಒಳಗಾಗಿ ನಿಮಗೂ ಸಹಿತ ಎರಡೂ ಕಂತಿನ ಹಣ ಸಿಗಲಿದೆ. ಬೇಗ ಬೇಗನೆ ಕಮೆಂಟ್ ಮಾಡಿ, ನಿಮಗೆ ಹಣ ಬಂದಿದೆ ಇಲ್ವಾ ಅಂತ. ಯಾರಿಗೆಲ್ಲ ಬಂದಿಲ್ಲ, ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಅದೇ ರೀತಿ BPL card ಬಳಸುವವರಿಗೆ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. 7.5 ಎಕರೆ ಭೂಮಿ ಇದ್ದರೂ BPL ಕಾರ್ಡನ್ನು ಬಳಸ್ತಿದ್ದಾರೆ ಎಂದು ಅಕ್ರಮ ವಿರುದ್ಧ ಕೇಂದ್ರ ಸರ್ಕಾರ ಈ ಒಂದು ಕೇಂದ್ರದಲ್ಲಿ ಕಂಪ್ಲೀಟ್ ಆಗಿ ಒಂದು ಹೊಸ ಉದ್ದೇಶವನ್ನು ಶುರು ಮಾಡಿದೆ. ಹೌದು, ರಾಜ್ಯದಲ್ಲಿ ಅಕ್ರಮ BPL card ಹೊಂದಿದವರ ವಿರುದ್ಧ ಕೇಂದ್ರ ಸರ್ಕಾರವು, ರಾಜ್ಯ ಸರ್ಕಾರವು ಒಂಟಿಯಾಗಿ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಇದರಿಂದ ರಾಜ್ಯದಲ್ಲಿ ನಕಲಿ BPL ಕಾರ್ಡ್ನ ಅಸಲಿ ಮುಖಗಳು ಬಯಲಾಗ್ತಿದೆ. ದಾಖಲೆಯ ಪ್ರಕಾರ 7.5 ಎಕರೆ ಭೂಮಿ ಹೊಂದಿದ್ದರೂ 34,710 ಕುಟುಂಬಗಳು BPL ಕಾರ್ಡನ್ನು ಬಳಸ್ತಾ ಇದ್ರು. ಅಂಥವರ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಅದೇ ರೀತಿ ಯಾರೆಲ್ಲ IT return ಮಾಡ್ತಾರೆ, ಬ್ಯಾಂಕ್ ಲೋನ್, ಖಾಸಗಿ ಹಾಗೂ ಸರ್ಕಾರಿ ಉದ್ಯೋಗಿಗಳು, ವ್ಯಾಪಾರ ನಡೆಸುವವರು IT return file ಮಾಡಿಸುತ್ತಿದ್ದು, ಇದಕ್ಕೆ ವಾರ್ಷಿಕ ಆದಾಯ 1.2 ಲಕ್ಷಕ್ಕಿಂತ ಅಧಿಕ ಆದಾಯವಿರೋ ಇರುವವರಿಗೆ ಈ ಒಂದು ಸ್ಪಷ್ಟ ಮಾಹಿತಿಯನ್ನು ಕೇಂದ್ರ ಸರ್ಕಾರದಿಂದ ಸಿಕ್ಕಿದೆ. ಈ ಒಂದು ಮಾಹಿತಿಯಲ್ಲಿ 1.2 ಲಕ್ಷಕ್ಕಿಂತ ಜಾಸ್ತಿ ಆದಾಯ, ವಾರ್ಷಿಕ ಆದಾಯ ಇದ್ದವರ 5.8 ಲಕ್ಷ ಜನರ BPL ಕಾರ್ಡನ್ನು ರದ್ದುಗೊಳಿಸಲಾಗಿದೆ. ಹೌದು, ಅದರಲ್ಲಿ 1 ಲಕ್ಷ ಜನರ BPL card ಮಾತ್ರ ಈಗ ಚಾಲನೆಯಲ್ಲಿದೆ. ಅದರಲ್ಲೂ ಸಹಿತ ಯಾರೆಲ್ಲ ಇವೆಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರಿ, ಅವರೆಲ್ಲರ ಈ ಒಂದು ರೇಷನ್ ಕಾರ್ಡನ್ನು ರದ್ದುಗೊಳಿಸಲಾಗಿದೆ. 25 ಲಕ್ಷಕ್ಕಿಂತ ಅಧಿಕ ವ್ಯವಹಾರ ಹೊಂದಿರುವ 2695 BPL ಕಾರ್ಡ್ಗಳನ್ನು ಸಹಿತ ಈಗ ರದ್ದುಗೊಳಿಸಲಾಗಿದೆ. ಅದೇ ರೀತಿ ಯಾರ್ದೆಲ್ಲ 7.5 ಎಕರೆಗೂ ಅಧಿಕ ಭೂಮಿ ಹೊಂದಿರುವವರು 34,000 ಮಂದಿಯ BPL card ಸಹಿತ ಈಗ ರದ್ದುಗೊಳಿಸಲಾಗಿದೆ. ನೀವು ಸಹಿತ ಅಕ್ರಮವಾಗಿ BPL ಕಾರ್ಡನ್ನು ಬಳಸ್ತಾ ಇದ್ದರೆ ಈಗಲೇ ಅದನ್ನು ನಿಲ್ಲಿಸಿ, ಇಲ್ಲಾಂದರೆ ನಿಮಗೂ ಸಹಿತ ಈ ಒಂದು BPL ಕಾರ್ಡನ್ನು ರದ್ದುಗೊಳಿಸಲಾಗುವುದು. ಅದರ ಜೊತೆಗೆ ನಿಮಗೆ ಹೆಚ್ಚಿನ ದಂಡ ಸಹಿತ ಸರ್ಕಾರದಿಂದ ನೀಡಲಾಗುತ್ತಿದೆ. ಈ ಒಂದು ಕಾಂಗ್ರೆಸ್ ಸರ್ಕಾರದಿಂದ ಯುವ ಜನರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಗ್ಯಾರಂಟಿ ಯೋಜನೆಗಳಾದ ಯುವ ನಿಧಿ ಯೋಜನೆಯಲ್ಲೂ ಸಹಿತ ಬದಲಾವಣೆ ಬಂದಿದೆ. ಹೌದು, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬರಲು ಕಾರಣವಾದ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದ ಯುವನಿಧಿ ಯೋಜನೆಯಲ್ಲಿ ಕೆಲವೊಂದಿಷ್ಟು ಮಹತ್ವದ ಬದಲಾವಣೆಗಳನ್ನು ನೀಡಿದ್ದಾರೆ. ಯುವನಿಧಿ ಯೋಜನೆಯಲ್ಲಿ ನೋಂದಣಿಯಾದ ಅಭ್ಯರ್ಥಿಗಳು ಕಡ್ಡಾಯವಾಗಿ ಸ್ವಯಂ ಘೋಷಣೆ ಮಾಡಬೇಕಾಗಿದೆ. ತಮ್ಮ ಅರ್ಜಿಯನ್ನು ನೀವು ಸಹಿತ ಇದುವರೆಗೂ ಹಾಕಿಲ್ಲ ಅಂದರೆ ನೀವು ಸಹಿತ ಅರ್ಜಿಯನ್ನು ಹಾಕ್ಬೋದು. Seva Sindhu services karnataka.gov.inನಲ್ಲಿ ನೀವು ಸಹಿತ ಅರ್ಜಿಯನ್ನು ಪರಿಶೀಲನೆ ಮಾಡ್ಬೋದು. ಇನ್ನು ಈಗಾಗಲೇ ನೋಂದಾಯಿಸಿಕೊಂಡ ಹಣ ಪಡೆಯುತ್ತಿರುವ ಫಲಾನುಭವಿಗಳನ್ನು ತಮ್ಮ ಸ್ವಯಂ ಘೋಷಣೆಯನ್ನು ಪ್ರತಿ ತ್ರೈಮಾಸ ಬದಲಾಗಿ ಮಾಸಿಕವಾಗಿ ನವೆಂಬರಿಂದ ಪ್ರತಿ ತಿಂಗಳಿನ 1ರಿಂದ 25ರ ಒಳಗಡೆ ದೃಢೀಕರಿಸಿಕೊಳ್ಳಬೇಕು ಎಂದು ಸರ್ಕಾರ ತಿಳಿಸಿದೆ. ಹೌದು, ಯುವನಿಧಿ ಯೋಜನೆಯಡಿಯಲ್ಲಿ ಸತತವಾಗಿ 6 ತಿಂಗಳುಗಳ ಕಾಲ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಪಡೆದಿರುವ ಫಲಾನುಭವಿಗಳಿಗೆ ಈಗ ಕಡ್ಡಾಯವಾಗಿ ಪೋರ್ಟಲ್ನಲ್ಲಿ ತರಬೇತಿಗಾಗಿ ನೋಂದಣಿ ಮಾಡಿಕೊಳ್ಳಬೇಕು ಎಂದು ಬದಲಾವಣೆಯನ್ನು ನೀಡಿದ್ದಾರೆ. ಹೌದು, ಈ ಒಂದು ಯೋಜನೆಯಲ್ಲಿ ಯಾರೆಲ್ಲ ಹಣ ಪಡಿತಾ ಇದ್ರು ತಿಂಗಳಿಗೆ 3000 ರೂಪಾಯಿ, ತಿಂಗಳಿಗೆ 1500 ರೂಪಾಯಿಯನ್ನು, ಅವ್ರಿಗೂ ಸಹಿತ ಒಂದು ಹೊಸ ಸುದ್ದಿ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ನಿರುದ್ಯೋಗಕ್ಕಾಗಿ ಈ ಒಂದು ಕಂಪ್ಲೀಟಾಗಿ ನಿಮಗೆ ಹಣ ಸಿಗ್ತಾ ಇತ್ತು. ಪದವೀಧರರಿಗೆ 3000 ರೂಪಾಯಿ ತಿಂಗಳಿಗೆ ಸಿಗ್ತಾ ಇತ್ತು ಹಾಗೂ ಡಿಪ್ಲೊಮಾ ಆದವ್ರಿಗೆ 1500 ರೂಪಾಯಿ ಸಿಗ್ತಾ ಇತ್ತು. ಹಾಗೂ ಯಾರೆಲ್ಲ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಬಳಸ್ತಿದ್ರು ನೋಡಿ, ಅವ್ರಿಗಾಗಿ ಒಂದು ಶಾಕಿಂಗ್ ಸುದ್ದಿ. ಈಗಲೇ ಈ ಒಂದು ಕೆಲಸವನ್ನು ಮಾಡಿ, ಇಲ್ಲ ಅಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಸಹಿತ ರದ್ದು ಆಗಬಹುದು. ಹೌದು, ಜನವರಿ 1, 2026ರ ಒಳಗಡೆ ನಿಮ್ಮ ಆಧಾರ್ ಕಾರ್ಡನ್ನು ಪ್ಯಾನ್ ಕಾರ್ಡ್ನ ಜೊತೆಗೆ ನೀವು ಲಿಂಕ್ ಮಾಡಿಸ್ಬೇಕಾಗತ್ತೆ. ಇಲ್ಲವಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಸಹಿತ ರದ್ದುಗೊಳಿಸಲಾಗುವುದು. ಯಾರೆಲ್ಲ ಈ ಒಂದು ಯೋಜನೆಯಲ್ಲಿ ಇನ್ನೂ ಆದರೂ ಲಿಂಕ್ ಮಾಡಿಸಿಲ್ಲ ನೋಡಿ, ಅವರು ಸಹಿತ ಬೇಗನೆ ಲಿಂಕ್ ಮಾಡಿಸಿ, ಇಲ್ಲಾಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಕಂಪ್ಲೀಟಾಗಿ ರದ್ದಾಗ್ಬೋದು. ಅದೇ ರೀತಿ ಆಧಾರ್ ಕಾರ್ಡನ್ನು ಪ್ಯಾನ್ ಕಾರ್ಡ್ಗೆ ಯಾವ ಥರ ಲಿಂಕ್ ಮಾಡಬೇಕಂತ ನಿಮಗೆ ಐಡಿಯಾ ಇಲ್ಲ ಅಂದರೆ ಈಗಲೇ ಕಮೆಂಟಲ್ಲಿ ತಿಳಿಸಿ, ನಿಮಗೆ ಸಪ್ರೇಟಾಗಿ ನಾವು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇವೆ. ಅದೇ ರೀತಿ ಪಡಿತರ ಚೀಟಿದಾರರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಇಂದಿರಾ ಕಿಟ್ನಲ್ಲಿ ಹೆಚ್ಚುವರಿ ಬದಲಾವಣೆ ಸಹಿತ ಮಾಡಿದೆ. ಹೌದು, ಅನ್ನಭಾಗ್ಯ ಯೋಜನೆಯಲ್ಲಿ ಪಡಿತರ ಫಲಾನುಭವಿಗಳಿಗೆ ಇಂದಿರಾ ಕಿಟ್ಟಲ್ಲಿ ಹೆಸರು ಕಾಳು ಬದಲು ಹೆಚ್ಚುವರಿಯಾಗಿ ತೊಗರಿ ಬೇಳೆಯನ್ನು ನೀಡಲು ಸರ್ಕಾರದಿಂದ ಒಂದು ಚರ್ಚೆಯನ್ನು ನಡೆಸಲಾಗಿದೆ. ಹೌದು, ಈ ಮೊದಲು ಇಂದಿರಾ ಕಿಟ್ನಲ್ಲಿ 1 ಕೆಜಿ ತೊಗರಿ ಬೇಳೆ, 1 ಕೆಜಿ ಹೆಸರುಕಾಳು, 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು ನೀಡಲು ತೀರ್ಮಾನಿಸಲಾಗಿತ್ತು. ಈಗ ಹೆಸರು ಕಾಳು ಬದಲಿಗೆ ಅದೇ ಮೊತ್ತದಲ್ಲಿ ತೊಗರಿ ಬೇಳೆಯನ್ನು ಹೆಚ್ಚುವರಿಯಾಗಿ ನೀಡಲು ಸಂಪುಟ ಸಭೆಯಲ್ಲಿ ಇಂದು ತೀರ್ಮಾನವಾಗಿದೆ. ಸೊ ಕೊನೆಗೆ ಬನ್ನಿ, ಈಗ ಬಂಗಾರ ದರ ಇವತ್ತು ಎಷ್ಟಾಗಿದೆ, ನಿನ್ನೆ ಎಷ್ಟು ಇತ್ತು ಅಂತ ಕಂಪ್ಲೀಟ್ ಆಗಿ ನಾವು ಡೀಟೇಲ್ ನೋಡೋಣ. ಭಾರತದಲ್ಲಿ 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಿತ್ತು ಅಂತ ನಾವು ನೋಡೋಣ. 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂ ಬೆಲೆ 12,202 ರೂಪಾಯಿ ಆಗಿದೆ. ನಿನ್ನೆ 12,257 ರೂಪಾಯಿ ಆಗಿತ್ತು. ಈ ಮೂಲಕ 55 ರೂಪಾಯಿ ಇಳಿಕೆಯಾಗಿದೆ ಇವತ್ತಿಗೆ ನಿನ್ನೆಗೆ ನೀವು ಕಂಪೇರ್ ಮಾಡಿದರೆ. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಮ್ನ ಬೆಲೆ 11,185 ರೂಪಾಯಿ ಆಗಿದ್ದು, ನಿನ್ನೆ 11,235 ರೂಪಾಯಿ ಆಗಿತ್ತು. ಈ ಮೂಲಕ ಒಂದೇ ದಿನದಲ್ಲಿ ಇದರಲ್ಲೂ ಸದಾ 50 ರೂಪಾಯಿ ಇಳಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನ ಸಾಮಾನ್ಯವಾಗಿ ಕಡಿಮೆ ಬೆಲೆನೇ ಇರುತ್ತೆ. ಅದರಲ್ಲಿ 1 ಗ್ರಾಂ ಬೆಲೆ 9,150, ರೂಪಾಯಿ ಆಗಿದೆ.
ನಿನ್ನೆ 9,100.
193 ರೂಪಾಯಿ ಇತ್ತು. ಇದರಂತೆ ಇದು ಬರೀ 41 ರೂಪಾಯಿ ಮಾತ್ರ ಏರಿಕೆಯಾಗಿದೆ ಎಂದು ತಿಳಿಸಲಾಗಿದೆ. ಇದೇ ರೀತಿ ಕಂಪ್ಲೀಟ್ ಆಗಿ ಹಲವಾರು ಸುದ್ದಿಗಳು, ಹೊಸ ನಿಯಮಗಳು, ಹೊಸ ಯೋಜನೆಗಳನ್ನು ನಿಮಗೆ ಪ್ರತಿನಿತ್ಯ ಸಿಗ್ತಾ ಇರುತ್ತೆ. ಈಗಲೇ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ ನೀವು ಯಾವೆಲ್ಲ ಊರಿಂದ ನೋಡ್ತಾ ಇದ್ರೆಂದು.